ಇದು ಹಾಕಿದಾಗಿಂದ ನಿಮಗೆ ಆರೋಗ್ಯದಲ್ಲಿ ಏನಾದ್ರು ಹಿಂಗೆ ಏರುಪೇರು ಆಯ್ತು ಅಥವಾ ಯಾವ್ದೇ ಈಗ ಇವೆಲ್ಲ ಹಾಕಿದ್ರಿ, ಎಲ್ಲಾ ಔಷಧಿಗಳು ಹಾಕಿದ್ರಿ, ಯಾವ್ದಾದ್ರು ಕಾಡಿ ಪ್ರಾಣಿಗಳಿಗಾಯ್ತು ಅಥವಾ ಬೇರೆ ಯಾವ್ದಾದ್ರು ದನಕರುಗಳಿಗಾಯ್ತು, ಆ ಕೋಳಿ ಅವು ಎಲ್ಲ ಅವೆಲ್ಲ ಮೈಕೊಂತ ಓಡಾಡ್ತಾ ಇರ್ತವೆ, ಅವುಗಳದ್ದು ಏನಾದ್ರು ಯಾವ್ದಾದ್ರು ಆ ತರದ್ದು ಸಾವು ನೋವುಗಳದಂತದ್ದು ಏನಾದ್ರು ನೋಡಿದ್ರ ನೀವಿಲ್ಲಿ?
ಇಲ್ಲ ಇಲ್ಲ, ಸಾವು ನೋವುಗಳು ಏನಿಲ್ಲ.
ಹ್ಮ್ ಹ್ಮ್
ಸ್ಮೆಲ್ ಇರೋದೊಂದು ಬಿಟ್ರೆ ಬೇರೆ ಏನು ಸೈಡ್ ಎಫೆಕ್ಟ್ ಏನಿಲ್ಲ ಇದ್ರಿಂದ.
ಓಕೆ ಓಕೆ
ಡಾಕ್ಟರ್ ಬ್ರಾಂಡ್ ಔಷಧಿ ಯೂಸ್ ಮಾಡಿದೀನಿ, ಇದುವರೆಗೂ ಒಂದು ಹಂದಿಗಳು ಕೂಡ ಒಳಗ್ ಬಂದಿಲ್ಲ. ಸುಳ್ಳೇನ್ ಹೇಳ್ತಾ ಇಲ್ಲ, ನಾವು ನಿಜ ಹೇಳ್ತಾ ಇದೀವಿ.
ಹ್ಮ್.
ಆ ಅಲ್ಲಿ ನಾವೆಲ್ಲ ಗುಡಿಸ್ಲಾಕ್ತಾ ಇದ್ವಿ, ಈ ಸಲ ನೋಡ್ರಿ ಯಾವ್ದು ಗುಡಿಸ್ಲಾಕಿಲ್ಲ ಇಲ್ಲಿ ನಾವು.
ಹ್ಮ್ ಹ್ಮ್ ಹ್ಮ್
ಹಾ ಕಾಯೋದಕ್ಕೋಸ್ಕರ ಗುಡಿಸ್ಲಾಕ್ತಾ ಇದ್ವಿ ವರ್ಷ ವರ್ಷ, ತಿರುಗಿ ಕೂಡ ನೋಡಿಲ್ಲ.
ಹ್ಮ್ ಹ್ಮ್
ನಾವು ಬರ್ತೀವಿ, ಹೊಲ ನೋಡ್ಕೊಂತೀವಿ, ಹೋಗ್ತೀವಿ. ಹಂದಿಗಳು ಕಾಟ ಅನ್ನೋದು ಸಮಸ್ಯೆನೇ ಇಲ್ಲ ನಮಗೆ.
ಓಕೆ. ನಮಸ್ತೆ ರೈತ ಬಂದವರೇ, ಶಿವಮೊಗ್ಗ ಜಿಲ್ಲೆಯ ಕಲ್ಗಂಗೂರು ಗ್ರಾಮದಲ್ಲಿದ್ದೀವಿ ನಾವು. ಸೊ ಇಲ್ಲಿ ನಮ್ಮ ಡಾಕ್ಟರ್ ಬ್ರ್ಯಾಂಡ್ ಕಂಪ್ನಿ ಕಾಡಂದಿ ಔಷಧಿನ ಯೂಸ್ ಮಾಡಿರೋರಿದ್ದಾರೆ. ಸೊ ಯೂಸ್ ಮಾಡಿರ್ತಕ್ಕಂಥ ನಮ್ಮ ಪ್ರಗತಿಪರ ರೈತರು ದೇವೇಂದ್ರಪ್ಪ ಅವರು ಇದ್ದಾರೆ. ಸೊ ಅವ್ರ ಹತ್ರನೇ ನಾವು ಮಾತಾಡೋಣ. ಒಂದು ಬೆಳೆನ ಬೆಳಿಬೇಕು ಅಂದ್ರೆ ಯಾವ ತರ ಅವ್ರ ಕಷ್ಟನ ಅನುಭವಿಸ್ತಾ ಇದ್ರು, ಸೊ ಅವರು ಅವ್ರ ಮುಖಾಂತರದಲ್ಲೇ ನಾವು ಕೇಳ್ಕೊಂತ ಹೋಗೋಣ ಅಂತ ಬನ್ನಿ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್ ನಿಮ್ಮ ಹೆಸರು?
ನನ್ನ ಹೆಸರು ದೇವೇಂದ್ರ ಅಂತ ಸರ್.
ಹಾ ಯಾವ ಊರು, ಏನ ಇಲ್ಲಿ?
ಇಲ್ಲಿ ಕಲ್ಲು ಸರ್, ಹಾಪ್ಲಗೆರೆ ಪೋಸ್ಟ್, ಶಿವಮೊಗ್ಗ ತಾಲೂಕು.
ಹಾ ಹಾ ಓಕೆ. ಏನು ಬೆಳೆ ಇದೆ, ಎಷ್ಟು ಎಕರೆ ಇರೋದು ಸರ್ ತಮ್ದು?
ಸರ್ ಸುಮಾರು ಒಂದು ಆರು ಎಕರೆ ಮೆಕ್ಕೆಜೋಳ ಹಾಕಿದೀವಿ ಸರ್.
ಹಾ ಹಾ ಹಾ
ಆ ತುಂಬಾ ಮುಂಚೆ ಎಲ್ಲ ತುಂಬಾ ಕಾಡಂದಿಗಳು ಕಾಟ, ಸಿಕ್ಕಾಪಟ್ಟೆ ಕಾಡಂದಿಗಳು, ಆ ಪ್ರಾಣಿಗಳು ಎಲ್ಲ ಕಾಟ ತುಂಬಾ ಇತ್ತು.
ಹಾ ಹಾ ಓಕೆ ಓಕೆ
ಈಗ ಒಂದು ವರ್ಷ ವರ್ಷ ಏನ್ ಮಾಡ್ತಾ ಇದ್ವಿ ಅಂದ್ರೆ ಅಲ್ಲೇ ಗುಡಿಸ್ಲಾಕೊಂಡು ಬೆಂಕಿ ಹಾಕೊಂಡು ಒಂದಿಬ್ರು ಆಳ್ ಕರ್ಕೊಂಡು ಅಲ್ಲೇ ಕಾಯಂತ ಪರಿಸ್ಥಿತಿ ಇತ್ತು ನಮಗೆ.
ಹ್ಮ್ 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 ಹ್ಮ್
ಊಟ ತನಕ ಕಾಯ್ಬೇಕು, ಆಮೇಲೆ ಮತ್ತೆ ತೆನೆ ಬಂದ್ಮೇಲೆ ಕಾಯ್ಬೇಕು.
ಹ್ಮ್ ಹ್ಮ್
ಒಂದ್ಸಲ ತೆನೆ ಬರಕಿನ ಮುಂಚೆನೆ ಕಾಡಂದಿಗಳು ಬಂದು ತಿಂದು ಹಾಳ್ ಮಾಡಿ ಫಸಲೆಲ್ಲ ನಾಶ ಮಾಡಿ ಹೋಗ್ಬಿಡೋದು, ಎಕರೆಗಟ್ಲೆ ನಾಶ ಮಾಡ್ಬಿಡೋದು.
ಹ್ಮ್ ಹ್ಮ್
ಮತ್ತೇನಾಗ್ತಿತ್ತು, ಮತ್ತೆ ಹೊಸ ಬೀಜ ಗೊಬ್ಬರ ತಂದು ಬಿತ್ತಬೇಕಾಗಿತ್ತು.
ಹ್ಮ್
ಈ ಸಲ ನಮಗೆ ಅಡ್ವರ್ಟೈಸ್ಮೆಂಟ್ ನೋಡಿ ನಾನು ಆ ಹೋಗಿ ಆಲ್ಕೊಳ ಸರ್ಕಲ್ ಅಲ್ಲಿ ಔಷಧಿ ತಗೊಂಬಂದು ಡಾಕ್ಟರ್ ಬ್ರಾಂಡ್ ಔಷಧಿ ಯೂಸ್ ಮಾಡಿದೀನಿ. ಇದುವರೆಗೂ ಒಂದು ಹಂದಿಗಳು ಕೂಡ ಒಳಗ್ ಬಂದಿಲ್ಲ. ಸುಳ್ಳೇನ್ ಹೇಳ್ತಾ ಇಲ್ಲ, ನಾವು ನಿಜ ಹೇಳ್ತಾ ಇದೀವಿ.
ಹ್ಮ್
ಆ ಅಲ್ಲಿ ನಾವೆಲ್ಲ ಗುಡಿಸ್ಲಾಕ್ತಾ ಇದ್ವಿ, ಈ ಸಲ ನೋಡ್ರಿ ಯಾವ್ದು ಗುಡಿಸ್ಲಾಕಿಲ್ಲ ಇಲ್ಲಿ ನಾವು.
ಹ್ಮ್ ಹ್ಮ್ ಹ್ಮ್
ಹಾ ಕಾಯೋದಕ್ಕೋಸ್ಕರ ಗುಡಿಸ್ಲಾಕ್ತಾ ಇದ್ವಿ ವರ್ಷ ವರ್ಷ, ತಿರುಗಿ ಕೂಡ ನೋಡಿಲ್ಲ.
ಹ್ಮ್ ಹ್ಮ್
ನಾವು ಬರ್ತೀವಿ, ಹೊಲ ನೋಡ್ಕೊಂತೀವಿ, ಹೋಗ್ತೀವಿ. ಹಂದಿಗಳು ಕಾಟ ಅನ್ನೋದು ಸಮಸ್ಯೆನೇ ಇಲ್ಲ ನಮಗೆ, ಆ ರೀತಿ ಇದೆ.
ಓಕೆ ಓಕೆ ಹಾ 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 ಸೊ ಇದು ನೀವು ಬಳಕೆ ಮಾಡೋಕ್ಕೂ ಮುಂಚೆ ನಿಮಗೆ ಇದ್ರ ಬಗ್ಗೆ ಮಾಹಿತಿ ಎಲ್ಲ ಹೆಂಗ್ ಗೊತ್ತಾಯ್ತು?
ಆ ನಾವು ಇದು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನೋಡ್ತಾ ಇದ್ವಿ ನಾವು ಇದ್ರದ್ದು.
ಹ್ಮ್ ಹ್ಮ್
ಆ ಹೋದ ವರ್ಷನೇ ನೋಡಿದ್ವಿ, ಹೋದ ವರ್ಷ ತಗೋಬೇಕು ಅಂತ ಅಂದೆ, ಹೋದ ವರ್ಷ ತಗೊಳಕ್ ಆಗ್ಲಿಲ್ಲ, ಅಷ್ಟು ನಂಬಿಕೆ ಬರ್ಲಿಲ್ಲ ನನಗೆ ತಗೋಬೇಕು ಅಂತ ಅಂದು.
ಹಾ ಹಾ ಹಾ
ಆ, ಈ ವರ್ಷ ಹೋದ ವರ್ಷ ತುಂಬಾ ಫಸಲೆಲ್ಲ ಹಾಳಾಗ್ಬಿಡ್ತು ಹಂದಿಗಳು ಎಲ್ಲ ತಿಂದು.
ಹ್ಮ್.
ಹಂಗಾಗಿ ನೋಡೋಣ, ಟ್ರೈ ಮಾಡೋಣ ಈ ಸಲ ನೋಡೋಣ ಅಂತ ಅಂದು ಆಮೇಲೆ ಅಂಗಡಿಗೆ ಹೋದಾಗ ಅವರು ಕೂಡ ಅಂಗಡಿಯವ್ರು ಗ್ಯಾರಂಟಿ ಕೊಟ್ರು ನಮಗೆ.
ಹ್ಮ್ ಹ್ಮ್
ಆ ಏನೂ ಆಗಲ್ಲ, ತೊಂದ್ರೆ ಇಲ್ಲ, ನೀವು ತಗೊಂಡೋಗಿ ಯೂಸ್ ಮಾಡ್ರಿ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಹಾಗಾಗಿ ತಗೊಂಬಂದು ಯೂಸ್ ಮಾಡಿದ್ವಿ. ರಿಸಲ್ಟ್ ಹಂಡ್ರೆಡ್ ಪರ್ಸೆಂಟ್ ಇದೆ, ಏನ್ ತೊಂದ್ರೆ ಇಲ್ಲ.
ಹ್ಮ್ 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 ನೀವು ಹೆಂಗೆ ಏ- ಏನೇನೋ ಕಷ್ಟ ಅನುಭವಿಸ್ತಾ ಇದ್ರಿ ಇಲ್ಲೆಲ್ಲ? ಅಂದ್ರೆ ಈಗ ಬೀಜ ಎಲ್ಲ ಹಾಕಿರ್ತಿದ್ರಿ, ಸೊ ರಾತ್ರಿ ಎಲ್ಲ ಬರ್ತಾ ಇತ್ತು. ನೀವೆಲ್ಲ ಏನೇನು ಯಾವ ಏನೇನೋ ಮ- ಇದು ಮಾಡ್ತಾ ಇರ್ತಿದ್ರಿ ಇಲ್ಲಿ?
ನಾವು ಸಂಜೆ ತನಕ ಬಿತ್ತು ಹೋಗ್ತಾ ಇದ್ವಿ ಸರ್ ಇಲ್ಲಿ ಬಂದು.
ಹ್ಮ್ ಹ್ಮ್
ಸಂಜೆ ಬಿತ್ತು ಹೋಗಿದಾಗ ಏನಾಗ್ತಾ ಇತ್ತು ಅಂದ್ರೆ, ಮನೆಗ್ ಬಂದು ಊಟ ಗೀಟ ಮಾಡುವಾಗ ಅನ್ನೋದ್ರಾಗೆ ಆಗ್ಲೇ ಎಕರೆ ಗಟ್ಲೆ ತಿಂದ್ಬಿಡವು ಆಗ್ಲೇ.
ಹ್ಮ್ ಹ್ಮ್
ಸಂಜೆ ಒಂದು ಏಳು ಗಂಟೆ ಎಂಟು ಗಂಟೆ ಒಳಗೆ ಹಂದಿಗಳು ಬಂದ್ಬಿಡವು ಜಮೀನಿಗೆ.
ಹ್ಮ್
ಬಿತ್ತು ಹೋಗ್ತಿದ್ದಂಗೆ ಮ- ಊಟ ಮಾಡುವ ಹೋದ್ರು ಪುರ್ಸತ್ತಿರಲ್ಲ, ಹಂಗ್ ತಿಂದು ಹೋಗ್ಬಿಡವು ಹಂದಿಗಳು.
ಹ್ಮ್
ಆ ಆಮೇಲೆ ರಾತ್ರಿ ಎಲ್ಲ ಕಾಯ್ಬೇಕು. ಆಮೇಲೆ ರಾತ್ರಿ ಏನಾರ ಒಂದ್ ಸ್ವಲ್ಪ ಹೊತ್ತು ನಿದ್ದೆ ಬಂತು ಅಂತ ಮಲ್ಕೊಂಡ್ವಿ ಅಂದ್ರೆ ಅಷ್ಟೊತ್ತಿಗೆ ಬಂದು ತಿಂದು ಹೋಗ್ಬಿಡವು.
ಹ್ಮ್ ಹ್ಮ್ ಹ್ಮ್
ಆ ರೀತಿ ಪರಿಸ್ಥಿತಿ ಇತ್ತು. ಒಂದ್ ಇಬ್ರು ಮೂವರು ಕೂಲರ್ ಕರ್ಕೊಂಡು ಹೋಗ್ಕಾದ್ರೂ ಕೂಡ ಕೆಲವು ಟೈಮ್ ಮಿಸ್ ಆಗಿ ಹಂದಿಗಳು ತಿಂದ್ಬಿಡೋದು.
ಹ್ಮ್ ಹ್ಮ್ ಓಕೆ ಓಕೆ ಓಕೆ
ತುಂಬಾ ಹಂದಿಗಳಿದಾವೆ, ಕಾಡು ಪ್ರಾಣಿಗಳು ಇಲ್ಲಿ.
ಸರಿ ಸರ್, ಈ ಪ್ರಾಡಕ್ಟ್ ನೆಲ್ಲ ಯಾವ ತರ ಯೂಸ್ ಮಾಡಿದ್ರಿ? ಈಗ ಹೆಂಗ್ ಹೆಂಗೆ ಹೇಳ್ಕೊಟ್ಟಿದ್ರು, ಯಾವ ತರ ಯೂಸ್ ಮಾಡಕ್ಕೆ ಹೇಳಿದ್ರಿ ಇದನ್ನೆಲ್ಲ?
ಸರ್, ಈ ಪ್ರಾಡಕ್ಟ್ ಯೂಸ್ ಮಾಡೋಕ್ಕಿಂತ ಮುಂಚೆ ನಾವು ಅಲ್ಲಿ ಅಂಗಡಿಲಿ ತಗೊಳಬೇಕಾದ್ರೆ ಆ ಅದನ್ನ ಮಾಸ್ಕ್, ಆಮೇಲೆ ಗ್ಲೌಸ್ ಅವೆಲ್ಲ ಯೂಸ್ ಮಾಡ್ಕೊಂಡು ಇದ್ ಮಾಡ್ರಿ ಅಂತ ಹೇಳಿದ್ರು.
ಹಾ ಹಾ ಹ್ಮ್ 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 ಹ್ಮ್
ನಾವು ಅದೇ ರೀತಿ ತಗೊಂಡ್ ಬಂದು ಆ ಗ್ಲೌಸ್ ಹಾಕೊಂಡು, ಮಾಸ್ಕ್ ಹಾಕೊಂಡು, ಆ ಎಲ್ಲ ಆ ಔಷಧಿನ ಮೆಕ್ಕೆಜೋಳದಲ್ಲೆಲ್ಲ ಕಲಸಿ ಪ್ಲೇಟ್ ಅಲ್ಲೆಲ್ಲ ಇಟ್ಟಿದ್ವಿ.
ಹ್ಮ್.
ಆಮೇಲೆ ಸುತ್ತು ರಂಗೋಲಿ ಹಾಕ್ದಂಗೆ ಸುತ್ತು ಬಾರ್ಡರ್, ಇಡೀ ನಮ್ಮ ಜಮೀನು ಸುತ್ತು ಬಾರ್ಡ್ರಿಗೆ ಆ ಅದನ್ನ ಹಾಕಂತ ಬಂದ್ವಿ. ಆದ್ರೂ ತುಂಬಾ ಸ್ಮೆಲ್ ಇದೆ.
ಹ್ಮ್ ಹ್ಮ್
ಅಂದ್ರೆ ಏನ್ ಆತರ ಏನ್ ತೊಂದ್ರೆ ಏನಿಲ್ಲ ಸ್ಮೆಲ್ ಕೂಡ.
ಹಾ ಹಾ ಹಾ
ಆರ್ಗ್ಯಾನಿಕ್ ಇರೋದ್ರಿಂದ ತೊಂದ್ರೆ ಏನಿಲ್ಲ.
ಹಾ ಸರ್, ಇದು ಒಂದ್ ಎಕರೆಗೆ ಎಷ್ಟು KG wild boar doctor brand ಕಾಡಂದಿ ಔಷಧಿ ಮತ್ತೆ ಇವನ್ನೆಲ್ಲ ಎಷ್ಟೆಷ್ಟು ಅಂತ ಹೇಳಿದ್ರಿ ನಿಮಗೆ?
ಸರ್, ಇದು ಒಂದ್ ಎಕರೆಗೆ ಮೂರ್ ಕೆಜಿ ಅಂತ ಹೇಳಿದ್ರು.
ಹಾ ಹಾ
ಆಮೇಲೆ ಇದ್ರ ಜೊತೆಗೆ ಡಾಕ್ಟರ್ ಮುಳ್ಳು ಅಂತ ಕೊಟ್ಟಿದ್ರು.
ಹಾ ಹಾ
ಆಮೇಲೆ ಒಂದು ಲಿಕ್ವಿಡ್ ಅಂತ ಇತ್ತು. ಆಮೇಲೆ ಇದ್ರಲ್ಲೊಂದು ಲಿಕ್ವಿಡ್ ಬರುತ್ತೆ.
ಹಾ ಹಾ
ಈ ಲಿಕ್ವಿಡ್ ನ ಮೆಕ್ಕೆಜೋಳಕ್ಕೆ ಡಾಕ್ಟರ್ ಮುಳ್ಳನ್ನ ಕಲಸಿ ಆ, ಅದನ್ನ ಮೆಕ್ಕೆಜೋಳದಲ್ಲಿ ಕಲಸಿ ಸುತ್ತು ಇಟ್ಟಿದ್ವಿ ನಾವು ಅಡಿಕೆ ತಟ್ಟೆಯಲ್ಲಿ.
ಹ್ಮ್.
ಆಮೇಲೆ ಇದನ್ನ ಮೂರ್ ಕೆಜಿನ ಒಂದ್ ಎಕರೆಗೆ ಸುತ್ತು ಬಾರ್ಡ್ರಿಗೆ ಹಾಕಿದೀವಿ.
ರಂಗೋಲಿ ಬಿಟ್ಕೊಂಡು ಬಿಟ್ಕೊಂತ ಹೋಗಿದ್.
ರಂಗೋಲಿ ಬಿಟ್ಟಂಗ್ ಬಿಟ್ಟಿದ್ವಿ.
ಹಾ ಹಾ ಓಕೆ. ಅದಾದ್ಮೇಲೆ ಮತ್ತೆ ಇದು ಬಾಂಡನ್ ಯಾವ ತರ ಸ್ಪ್ರೇ ಮಾಡಿದ್ರಿ ನೀವು?
ಬಾಂಡನ್ನ ಅದನ್ನು ಕೂಡ ಔಷಧಿ ಕ್ಯಾನ್ ಅಲ್ಲಿ ಹಾಕೊಂಡು ಹದಿನೈದು ಲೀಟ್ರಿಗೆ ಆ ನೀರಿಗೆ ಅದನ್ನೊಂದು ಇದನ್ನ ಹಾಕೊಂಡು ಸುತ್ತು ಸ್ಪ್ರೇ ಮಾಡಿದೀವಿ.
ಹಾ. ಹಾ. ಹ್ಮ್ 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 ಓಕೆ.
ಬಾರ್ಡರ್ ಒಂದ್ ಎಕರೆ ಎಷ್ಟು ನೆಲಕ್ಕೆ ಸ್ಪ್ರೇ ಮಾಡಿದೀವಿ.
ಹಾ ಹಾ ಇದು ಹಾಕಿದಾಗಿಂದ ನಿಮಗೆ ಆರೋಗ್ಯದಲ್ಲಿ ಏನಾದ್ರು ಹಿಂಗೆ ಏರುಪೇರು ಆಯ್ತು ಅಥವಾ ಯಾವ್ದೇ ಈಗ ಇವೆಲ್ಲ ಹಾಕಿದ್ರಿ, ಎಲ್ಲಾ ಔಷಧಿಗಳು ಹಾಕಿದ್ರಿ, ಯಾವ್ದಾದ್ರು ಕಾಡಿ ಪ್ರಾಣಿಗಳಿಗಾಯ್ತು ಅಥವಾ ಬೇರೆ ಯಾವ್ದಾದ್ರು ದನಕರುಗಳಿಗಾಯ್ತು, ಆ ಕೋಳಿ ಅವು ಎಲ್ಲ ಅವೆಲ್ಲ ಮೈಕೊಂತ ಓಡಾಡ್ತಾ ಇರ್ತವೆ, ಅವುಗಳದ್ದು ಏನಾದ್ರು ಯಾವ್ದಾದ್ರು ಆ ತರದ್ದು ಸಾವು ನೋವುಗಳದಂತದ್ದು ಏನಾದ್ರು ನೋಡಿದ್ರ ನೀವಿಲ್ಲಿ?
ಇಲ್ಲ ಇಲ್ಲ, ಸಾವು ನೋವುಗಳು ಏನಿಲ್ಲ.
ಹ್ಮ್ ಹ್ಮ್
ಸ್ಮೆಲ್ ಇರೋದೊಂದು ಬಿಟ್ರೆ ಬೇರೆ ಏನು ಸೈಡ್ ಎಫೆಕ್ಟ್ ಏನಿಲ್ಲ ಇದ್ರಿಂದ.
ಓಕೆ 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 ಹ್ಮ್ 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 ಹಾ ಹಾ ಈಗ ನೀವು ಹಾಕಿ ಎಷ್ಟ್ ದಿನ ಆಯ್ತು?
ಆರ್ಗ್ಯಾನಿಕ್ ಇದೆ, ತೊಂದ್ರೆ ಏನಿಲ್ಲ ಇದು. ಪ್ರಾಣಿಗಳಿಗೆ ಏನ್ ತೊಂದ್ರೆ ಇಲ್ಲ ಇದು.
ಈ ಬಳಕೆ ಮಾಡಿ ಹೆಚ್ಚು ಕಮ್ಮಿ ಈಗ ಆಲ್ಮೋಸ್ಟ್ ನಿಮ್ದು ಒಂದು ತಿಂಗಳ ಹತ್ತತ್ರ ಆಗ್ತಾ ಬಂದಿದೆ.
ಹೌದು
ಆ ಸೊ ನಿಮಗೆ ಏನ್ ಅನಿಸ್ತು ಈಗ ಪ್ರಾಡಕ್ಟ್ ಮೇಲೆ ಯಾವ ತರ ಇದಾಯ್ತು ಈಗ?
ಸರ್, ನಮಗೆ ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಬಂತು. ಏನಪ್ಪಾ ಅಂದ್ರೆ ಖುಷಿ ಆಯ್ತು. ಇಷ್ಟ ದಿನ ಸುಮ್ನೆ ಹೊಲದಲ್ಲಿ ಹಗಲು ರಾತ್ರಿ ಮನೆ ಬಿಟ್ಟು ಹೋಗಿ ಅಲ್ಲಿ ಕಾಯ್ಬೇಕಾಗಿತ್ತು, ಬೆಂಕಿ ಹಾಕೊಂಡು ಕಣ್ಣಿಗೆ ನಿದ್ದೆ ಇಲ್ದಂಗೆ.
ಹ್ಮ್ ಹ್ಮ್
ಮತ್ ಮಾರನೇ ದಿನ ಬೆಳಿಗ್ಗೆ ಎದ್ರೆ ಮೂಡ್ ಇರತ್ತಿದ್ದಿಲ್ಲ ಬೇರೆ ಕೆಲಸ ಮಾಡೋದಕ್ಕೆ.
ಹ್ಮ್
ಆ ರೀತಿ ಇತ್ತು. ಈಗ ತುಂಬಾ ಖುಷಿ ಆಗ್ತಾ ಇದೆ. ಮುಂಚೆನೆ ನಮಗೆ ತೆಗಿದ್ರೆ ಟೈಮ್ ಅವೆಲ್ಲ ಎನರ್ಜಿ ಸೇವ್ ಮಾಡ್ಬೋದಾಗಿತ್ತಲ್ಲ ಅಂತ ಅನಿಸ್ತಾ ಇದೆ ನನಗೆ.
ಹ್ಮ್ ಹಾ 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 ಸೊ ನೋಡಿದ್ರಲ್ಲ ವೀಕ್ಷಕರೇ, ಆ, ನಮ್ಮ ಆ, ದೇವೇಂದ್ರಪ್ಪ ಅವರು ಪ್ರಗತಿಪರ ರೈತರಂತವರು. ಸೊ ಸ್ವತಃ ತಾವೇ ಎಲ್ಲ ಪ- ಯಾವ ತರದ್ದು ಕಷ್ಟಗಳು ಅನುಭವಿಸಿದ್ರು ಅದನ್ನೆಲ್ಲ ತಾವು ಹೇಳ್ಕೊಂಡಿದ್ದಾರೆ. ಆ, ಈ ಪ್ರಾಡಕ್ಟ್ ಬಗ್ಗೆ ನಿಮಗಿನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ಕೆಳಗಡೆ ಕಾಣಿಸ್ತಿರ್ತಕ್ಕಂಥ ನಮ್ಮ ನಂಬರ್ಗೆ ಫೋನ್ ಮಾಡಿ, ನಿಮಗೆ ಅದ್ರ ಎಲ್ಲಾ ತರದ್ದು ಮಾಹಿತಿನ ನಾವು ಹೇಳ್ತೀವಿ. ಆಮೇಲೆ ಇದು ಬಿಟ್ಟು ನಿಮ್ಮ ನಿಮ್ಮ ಜಿಲ್ಲೆಗಳಲ್ಲಿ, ಬೇರೆ ಬೇರೆ ಜಿಲ್ಲೆಗಳಲ್ಲಿ ಎಲ್ಲೆಲ್ಲಿ ಸಿಗುತ್ತೆ ಅಂತನೂ ನಾವು ಅದನ್ನ ಹೇಳ್ಕೊಡ್ತಿರ್ತೀವಿ. ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ಶ್ರೀ ವೀರಭದ್ರೇಶ್ವರ ಕೃಷಿ ಕೇಂದ್ರ, ಶಿವಮೊಗ್ಗ, ಈ ಕೆಳಗಡೆ ಕಾಣ್ತಿರ್ತಕ್ಕಂಥ ನಂಬರಿಗೆ ಫೋನ್ ಮಾಡಿ. ಎಲ್ಲಾ ತರದ ಇನ್ಫಾರ್ಮೇಶನ್ ನಾವು ನಿಮಗೆ ಕೊಡ್ತೇವೆ.
Thank you sir.